ಸೊ ವೀಕ್ಷಕರೇ, welcome back to another video. ಇನ್ನು ನಿನ್ನೆಯ ಬಿಗ್ ಬಾಸ್ ಸಂಚಿಕೆಯಲ್ಲಿ ಐದನೇ ರೌಂಡಲ್ಲಿ ಗೌತಮಿ ಅವರು ಗೆಲ್ತಾರೆ. ಬಟ್ ಡೇಂಜರ್ ಝೋನಿಂದ ಸೇಫ್ ಝೋನ್ಗೇನೋ ಹೋಗ್ತಾರೆ. ನಿಜವಾಗ್ಲೂ ಕೂಡ ನಾಲ್ಕು ರೌಂಡಲ್ಲಿ ಕೂಡ ಪರ್ಫಾರ್ಮೆನ್ಸ್ ಕೊಡದೇ ಇರೋ ಗೌತಮಿ ಅವರು ಐದನೇ ರೌಂಡಲ್ಲಿ ಎಕ್ಸಲೆಂಟಾಗಿ ಪರ್ಫಾರ್ಮೆನ್ಸ್ ಕೊಟ್ಟು, ಯಾಕಂತಂದರೆ ಇಲ್ಲಿ ಐದನೇ ರೌಂಡ್ ಮುಖ್ಯ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಅವ್ರ ಗೇಮ್ ಕೂಡ ಎಕ್ಸಲೆಂಟಾಗಿ ಆಡಿ ಇಲ್ಲಿ ಸೇಫ್ ಝೋನ್ಗೆ ಹೋದರು. ಆದರೆ ಇಲ್ಲಿ trivikram ಅವರು, ಮಂಜು ಅವರು, hanumantha ಅವರು. ಆದರೆ ಇಲ್ಲಿ ಒಂದು ಮಿಸ್ಟೇಕ್ ಏನಾಗೋದಂತಂದರೆ, ಇಲ್ಲಿ ಚೆನ್ನಾಗಿ ಗೊತ್ತಿರುತ್ತೆ ಮಂಜು ಅವ್ರಿಗೆ, ಇಲ್ಲಿ ನಾನಾಗಿ ನಾನು ಹೋಗಬಾರ್ದು, ಏನಕ್ಕೆ ಅಂತಂದರೆ ಮೂರು ಜನರು ಯಾರನ್ನ ಒಪ್ಕೊಂಡ್ರೆ ಇಲ್ಲಿ ನಾನು ಈಚೆ ಹೋಗಬೇಕಾಗತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿರ್ತಾರೆ trivikram ಅವರು, ಮಂಜು ಅವರು. ಬಟ್ ಆದರೆ ಇಲ್ಲಿ ಏನು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ರು trivikram ಅವ್ರಿಗೆ ಉಲ್ಟಾ ಹೊಡೆಯುತ್ತೆ. ಏನಕ್ಕೆ ಅಂತಂದರೆ ಈ ಅಧಿಕಾರ ಡೇಂಜರ್ ಝೋನ್ಗೆ ಯಾರಿಗೆ ಕಳಿಸ್ಬೇಕು ಅಂತಂದ್ಬಿಟ್ಟು ಗೌತಮಿ ಅವ್ರಿಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಮಂಜು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆ ಕಾರಣ ಇಲ್ಲಿ ಮಂಜು ಅವರು ನಾನು ಈಚೆ ಹೋಗ್ತೀನಿ ಅಂತ ಕೂಡ ಒಪ್ಕೊಳ್ಳಲ್ಲ, trivikram ಅವರು ಕೂಡ ಒಪ್ಕೊಳ್ಳಲ್ಲ, hanumantha ಅವರು ಕೂಡ ಒಪ್ಕೊಳ್ಳಲ್ಲ. ಇನ್ನಿಲ್ಲಿ ಗೌತಮಿಯವರು trivikram ಅವ್ರನ್ನ ಡೇಂಜರ್ ಅವ್ರಿಗೆ ಕಳಿಸ್ತಾರೆ. ಇಲ್ಲಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗೇ ಗೊತ್ತಿರುತ್ತೆ ಮಂಜು ಅವ್ರಿಗೆ, ಗೌತಮಿ ನನ್ನ ಹೆಸರು ತಗೊಳ್ಳಲ್ಲ, trivikram ಅವ್ರ ಹೆಸರೇ ತಗೊಳ್ಳೋದು ಅಂತಂದ್ಬಿಟ್ಟು. ಆಲ್ಮೋಸ್ಟ್ ಇಲ್ಲಿ hanumantha ಅವ್ರನ್ನ ಯಾರು ಕೂಡ ಟಚ್ ಮಾಡಲ್ಲ. ಏನಕ್ಕೆ ಅಂತಂದರೆ ಮೂರು ಜನದಲ್ಲಿ ಯಾರು ಬೆಸ್ಟು ಅಂತಂತ ಅಂದರೆ ಇಲ್ಲಿ hanumantha ಅವರೇ ಬೆಸ್ಟ್ ಅಂತಂದ್ಬಿಟ್ಟು ಎಲ್ರಿಗೂ ಕೂಡ ಗೊತ್ತು. ಇನ್ನು hanumantha ಅವ್ರನ್ನ ತೊಗೊಂಡ್ಬಿಟ್ರೆ ಇಲ್ಲಿ ಗೌತಮಿ ಅವ್ರಿಗೆ ಮೈನಸ್ ಆಗುತ್ತೆ ಅದು ಅಂತಂದ್ಬಿಟ್ಟು ಚೆನ್ನಾಗಿ ಗೊತ್ತಿರೋ ಕಾರಣ ಇಲ್ಲಿ trivikram ಅವ್ರನ್ನ ಡೇಂಜರ್ ಝೋನ್ಗೆ ಕಳಿಸ್ತಾರೆ. ಗೌತಮಿ ಅವರು ಈ ಒಂದು ಪರ್ಫಾರ್ಮೆನ್ಸ್ ಕೊಟ್ಟಿಕ್ಕೆ ಇಲ್ಲಿ trivikram ಅವರು ಡೇಂಜರ್ ಝೋನ್ಗೆ ಬರ್ತಾರೆ. ಇನ್ನಿಲ್ಲಿ ಮನೆಯಿಂದ ಹೊರಗಡೆ ಹೋಗೋಕ್ಕೆ ನಾಮಿನೇಟ್ ಕೂಡ ಆಗ್ತಾರೆ. ಈ ವಾರ ಏನು ಮನೆಯಿಂದ ಹೊರಗೋಕೆ ಐದು ಜನ ನಾಮಿನೇಟ್ ಕೂಡ ಆಗಿದ್ದಾರೆ. trivikram ಅವರು, bhavya ಅವರು, ಚೈತ್ರ ಅವರು, mokshita ಅವರು, ಧನ್ರಾಜ್ ಅವರು ಈ ವಾರ ಮನೆಯಿಂದ ಹೊರಗೋಕೆ ನಾಮಿನೇಟ್ ಕೂಡ ಆಗ್ತಾರೆ. ಈ ಬಾಲ್ ಕಲೆಕ್ಟ್ ಮಾಡೋ ಗೇಮಲ್ಲಿ ತುಂಬಾನೇ ಎಕ್ಸಲೆಂಟ್ ಆಗಿ ಪರ್ಫಾರ್ಮೆನ್ಸ್ ನೀಡಿದ್ದು ಅಂತಂದರೆ mokshita ಅವರು. ಯಾರಿಗೂ ಕೂಡ ಇಲ್ಲಿ ಅವ್ರ ಬುಟ್ಟಿನ ಬೀಳಿಸ್ಬಿಟ್ಟು ಕಿತ್ಕೊಳ್ಳೋಕೆ ಹೋಗ್ಲಿಲ್ಲ, ಕೆಳಗಡೆ ಬಿದ್ದಿದ್ದ ಬಾಲ್ನ ಇಲ್ಲಿ ತಗೊಂಡ್ರು ಅಷ್ಟೇ. ಇದ್ರ ಬಗ್ಗೆ ಇಲ್ಲಿ hanumantha ಅವರು, ಧನ್ರಾಜ್ ಅವರು ಇಬ್ಬರು ಕೂಡ ಇಲ್ಲಿ mokshita ಅಂತ ಕೇಳ್ತಾರೆ, ಏನಕ್ಕೆ ನೀವು ಯಾರ ಬಾಲ್ನು ಕೂಡ ಕಿತ್ಕೊಳ್ಳಿಲ್ಲ ಅಂತಂದ್ಬಿಟ್ಟು. ಇಲ್ಲಿ mokshita ಅವರು ಒಂದು ವರ್ಡ್ ಹೇಳ್ತಾರೆ, ನಿಜವಾಗ್ಲೂ ಕೂಡ ತುಂಬಾನೇ ಮನ್ಸಿಗೆ ಟಚ್ ಆಗುತ್ತೆ, ನಾನು ಯಾರ್ದು ಕೂಡ ಕಿತ್ಕೊಳ್ಳೋಕ್ಕೆ ಇಷ್ಟಪಡಲ್ಲ ಅಂತಂದ್ಬಿಟ್ಟು ಇಲ್ಲಿ mokshita ಅವರು ಹೇಳ್ತಾರೆ. ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವರು ಇನ್ನೊಂದು ಗೇಮ್ ಕೂಡ ಕೊಡ್ತಾರೆ. ಈ ಗೇಮ್ಗೆ ಎರಡು ಟೀಮ್ಗಳಾಗಿ ವಿಂಗಡಣೆ ಆಗಬೇಕು ಅಂತ ಹೇಳ್ತಾರೆ. ಒಂದಕ್ಕೆ hanumantha ಅವರು ಕ್ಯಾಪ್ಟನ್ ಆಗ್ತಾರೆ, ಇನ್ನೊಂದಕ್ಕೆ ಧನ್ರಾಜ್ ಅವರು ಕ್ಯಾಪ್ಟನ್ ಆಗ್ತಾರೆ. ಗೇಮ್ ಸ್ಟಾರ್ಟ್ ಆಗಿದ ತಕ್ಷಣ ಆಲ್ಮೋಸ್ಟ್ ಇಲ್ಲಿ ಗೇಮ್ ರೂಲ್ಸ್ ಏನು ಅಂತ ಅಂದ್ಬಿಟ್ಟು ಸರಿಯಾಗಿ ರಜತ್ ಅವ್ರಿಗೆ ಅರ್ಥ ಆಗಲಿಲ್ಲ ಅಂತ ಕಾಣಿಸುತ್ತೆ. ಯಾಕಂತಂದ್ರೆ ಫಸ್ಟಿಗೆ ಇಲ್ಲಿ bhavya ಅವರು ಗೌತಮಿ ಅವರು ಗೇಮ್ ಆಡೋಕೆ ಬಂದಾಗ ಇಲ್ಲಿ bhavya ಅವ್ರು ಚೆನ್ನಾಗಿ ಇಲ್ಲಿ ಆಡ್ತಾರೆ. ಬಟ್ ಗೌತಮಿ ಅವರಿಗೆ ಇಲ್ಲೊಂದು ಸ್ವಲ್ಪ ಬೇಜಾರಾಗುತ್ತೆ. ಏನಕ್ಕೆ ಅಂತಂದರೆ ಇಲ್ಲಿ ರಜತ್ ಅವರು ಇವ್ರ ಟೀಮ್ಗೆ ಫೇವರಿಸಮ್ ಆಗಿ ಮಾಡ್ತಿದ್ದಾರೆ ಅಂತಂದ್ಬಿಟ್ಟು ಇಲ್ಲಿ ಚೈತ್ರ ಅವ್ರ ಹತ್ರ ಇಲ್ಲಿ ಗೌತಮಿ ಅವರು ಮಾತಾಡ್ತಾರೆ. ಇನ್ನು ಮೊದಲನೇ ಟಾಸ್ನ ಇಲ್ಲಿ ಧನ್ರಾಜ್ ಆಚಾರ್ಯ ಟೀಮ್ ಗೆಲ್ತಾರೆ. ಇನ್ನು ಎರಡನೇ ಟಾಸ್ನ ಇಲ್ಲಿ hanumantha ಅವ್ರ ಟೀಮು ಗೆಲ್ತಾರೆ. ಇಲ್ಲಿ ಗೇಮ್ ಆಡ್ಬೇಕಾದ್ರೆ mokshita ಅವ್ರು ಹೇಳ್ತಾರೆ, ಯಾರನ್ನ ನಂಬಿದ್ರು ಕೂಡ ಈ ಮನೆಯಲ್ಲಿ ಮಂಜುನಾ ಮತ್ತೆ ಚೈತ್ರನ ನಂಬಕ್ಕಾಗಲ್ಲ, ನೀವು ನಂಬಿಕೆಗೆ ಅರ್ಹರಲ್ಲ ಅಂತಂದ್ಬಿಟ್ಟು ಇಲ್ಲಿ mokshita ಅವ್ರು ಹೇಳ್ತಾರೆ. ಗೇಮ್ ಎಲ್ಲ ಮುಗ್ದಾದ್ಮೇಲೆ ಇಲ್ಲಿ ಒಬ್ರಿಗೊಬ್ರು ಮಾತಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಆಶ್ಚರ್ಯ ಏನು ಅಂತಂದ್ರೆ mokshita ಅವರು ಕೂಡ ಇಲ್ಲಿ trivikram ಅವ್ರ ಜೊತೆ ಮಾತಾಡ್ತಾರೆ. ಬಟ್ ಆದ್ರೆ ಇನ್ನೊಂದು ವಿಚಾರ ಏನು ಅಂತಂದ್ರೆ ಇಲ್ಲಿ ರಜತ್ ಅವರು ಸರಿಯಾಗಿ ಇಲ್ಲಿ ಉಸ್ತುವಾರಿ ಮಾಡ್ಲಿಲ್ಲ ಅಂತಂದ್ಬಿಟ್ಟು ಗೌತಮಿ ಅವರು, ಚೈತ್ರ ಕುಂದಾಪುರ ಅವರು ಇವರೆಲ್ಲ ಮಾತಾಡ್ಕೊಂತಾರೆ.
ಉಗ್ರಂ ಮಂಜು ಅವರು ಗೌತಮಿ ಅವರು ಯಾರು ಏನೇ ಹೇಳಿದ್ರು ಕೂಡ ತಲೆಗೆ ಹಾಕೊಳ್ಳಲ್ಲ ಅಂತ ಕಾಣಿಸುತ್ತೆ. ಆದರೆ ಮಂಜು ಅವರು ಗೌತಮಿ ಅವ್ರ ಹತ್ರ ಮಾತಾಡೋದು ಮಾತ್ರ ಬಿಡಲ್ಲ. ಈ ಯಾವುದೇ ಒಂದು ಟಾಸ್ಕ್ ಆದರೂ ಕೂಡ ಇಲ್ಲ, ಇದು ನಾನು ಕರೆಕ್ಟಾಗಿ ಮಾಡಿದೆ, ಬೇರೆ ಯಾರೂ ಕೂಡ ಸಿಗೋದೇ ಇಲ್ಲ. ಅವ್ರ ಮನೆಯವರು ಕೂಡ ಬಂದು ಹೇಳಿದ್ರು, ಇಲ್ಲಿ ಕಳೆದ ವಾರ ಕಿಚ್ಚ ಸುದೀಪ್ ಅವರು ಕೂಡ ಹೇಳಿದ್ರು. ಬಟ್ ಎಲ್ಲರ ಮುಂದೆ ಇಲ್ಲ, ಇವ್ರ ಗೆಳೆತನ ಬೇಡ ಅಂತ ಅಂದ್ಬಿಟ್ಟು ಹೇಳಿದ್ರು. ಬಟ್ ಆದರೆ ಮತ್ತೆ ಅದೇ ರಾಗ ಅದೇ ಹಾಡು ಅಂದಂಗೆ ಇಲ್ಲಿ ಉಗ್ರಂ ಮಂಜು ಅವರು ಗೌತಮಿ ಅವ್ರ ಹಿಂದೆ ಹೋಗ್ತಾನೆ ಇದ್ದಾರೆ. ಸೊ ವೀಕ್ಷಕರೇ, ಈಗ ಫಿನಾಲೆ ಟಿಕೆಟ್ಗೋಸ್ಕರ ಈಗ ಬಿಗ್ ಬಾಸ್ ಅವರು ಇನ್ನೂ ಒಂದು ಗೇಮ್ ಕೂಡ ಕೊಟ್ಟಿದ್ದಾರೆ. ಈ ಗೇಮಲ್ಲಿ ಯಾರು ಗೆದ್ದು ಫಿನಾಲೆ ಟಿಕೆಟ್ ತೊಗೊತಾರೆ ಅಂತ ನೋಡಬೇಕು. ಆಲ್ರೆಡಿ ಬೆಳಗ್ಗೆ ಒಂದು ಪ್ರೋಮೋ ಕೂಡ ಬಿಟ್ಟಿದ್ರು. ಪ್ರೋಮೋ ಅಂತೂ ಎಕ್ಸಲೆಂಟ್ ಆಗಿತ್ತು. ಆದರೆ ಇಲ್ಲಿ ಬೇಜಾರಾಗಿದ್ದ ವಿಚಾರ ಏನು ಅಂತಂದರೆ, ಉಗ್ರಂ ಮಂಜು ಅವರು ಇಲ್ಲಿ ಗೌತಮಿಗೆ ನೋವಾಯಿತು ಅಂತಂದ್ಬಿಟ್ಟು ಡೈರೆಕ್ಟಾಗಿ ಹೋಗಿ ಅಟ್ಯಾಕ್ ಮಾಡ್ತಾರೆ ಭವ್ಯ ಗೌಡ ಅವ್ರನ್ನ. ಇನ್ನು ಕುತ್ತಿಗೆ ಕೂಡ ಹಿಡಿದ್ಬಿಟ್ರು. ಬಟ್ ಆದರೆ ಇಲ್ಲಿ ಬೇರೆ ಅವರು ಮೂಗ್ನ ಟಚ್ ಮಾಡಿರ್ತಾರೆ ಅಷ್ಟೇ ಗೌತಮಿ ಅವ್ರದ್ದು. ಬಟ್ ಯಾರು ಟಚ್ ಮಾಡಿದ್ರು ಅಂತ ಗೊತ್ತಿಲ್ಲ. ಇಲ್ಲಿ ಭವ್ಯ ಗೌಡ ಅವರೇ ಮೂಗ್ ಟಚ್ ಮಾಡಿದ್ರು ಗೌತಮಿ ಅವ್ರದ್ದು ಅಂತ ಅಂದ್ಬಿಟ್ಟು ಇಲ್ಲಿ ಉಗ್ರಂ ಮಂಜು ಅವರು ಭವ್ಯ ಗೌಡ ಅವ್ರ ಕತ್ನ ಹಿಡ್ಕೊಂತಾರೆ. ಸೊ ವೀಕ್ಷಕರೇ, ಈ ಎಲ್ಲ ವಿಚಾರದ ಬಗ್ಗೆ ನಿಮ್ಗೆ ಅನಿಸುತ್ತೆ? ಇಲ್ಲಿ ಉಸ್ತುವಾರಿಯಾಗಿ ರಜತ್ ಅವರು ಕರೆಕ್ಟಾಗಿ ಮಾಡ್ತಾ ಇದ್ದಾರಾ ಇಲ್ಲ ತಪ್ಪು ಮಾಡ್ತಾ ಇದ್ದಾರಾ? ಇಲ್ಲಿ ಉಗ್ರಂ ಮಂಜು ಅವರು ಗೌತಮಿ ಅವರು ಯಾವ ರೀತಿ ಆಟ ಆಡ್ತಾ ಇದ್ದಾರೆ ಮತ್ತು ಪ್ರತಿಯೊಬ್ಬರು ಆಟ ಹೇಗಿದೆ ಮತ್ತು ಫಿನಾಲೆ ಟಿಕೆಟ್ ಯಾರಿಗೆ ಸಿಗಬೇಕು, ಈ ಬಾರಿ ಬಿಗ್ ಬಾಸ್ ಸೀಸನ್ ಲೆವೆನ್ನ ಯಾರು ವಿನ್ ಆಗಬೇಕು ಅಂತ ನೀವು ಅನ್ಕೊಂಡಿದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.